ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನ ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಪ್ರಮುಖ ಗಾದೆ ಮಾತುಗಳನ್ನು ತಗೊಂಡು ಬಂದಿದ್ದೀನಿ. ನಾಳೆ ಬರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆಗೆ ತುಂಬಾನೇ ಅನುಕೂಲ ಆಗುತ್ತೆ. ಖಂಡಿತವಾಗ್ಲೂ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಒಂದು ಗಾದೆ ಮಾತು ಏನಪ್ಪಾ ಅಂತ ಹೇಳಿದ್ರೆ, ತಾಳಿದವನು ಬಾಳಿಯಾನು. ಈ ಒಂದು ಗಾದೆ ಮಾತು ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತ್ತೆ, ಈ ಎರಡೂ ಕೂಡ ಒಂದೇ ಅರ್ಥವನ್ನ ಕೊಡ್ತಕ್ಕಂತಹ ಗಾದೆ ಮಾತು ಆಗಿರೋದ್ರಿಂದ ಇವುಗಳನ್ನ ಹೇಗೆ ವಿಸ್ತರಿಸೋದು ಅಂತ ನೋಡ್ತಾ ಹೋಗೋಣ. ನೋಡಿ, ಗಾದೆಗಳು ವೇದಗಳಿಗೆ ಸಮ, ಗಾದೆಗಳು ಹಿರಿಯರ ಅನುಭವದ ಮಾತುಗಳಾಗಿವೆ. ಇದು ಒಂದು ಜನಪ್ರಿಯ ಗಾದೆ ಮಾತಾಗಿದ್ದು, ಅತಿಯಾಗಿ ಕೋಪ ಮಾಡಿಕೊಳ್ಳದೆ ಸಮಾಧಾನದಿಂದ ಇರಬೇಕು, ಕೋಪ ಅನಾಹುತಕ್ಕೆ ಕಾರಣ ಆಗತ್ತೆ ಅನ್ನೋದನ್ನ ಈ ಒಂದು ಗಾದೆ ಮಾತು ತಿಳಿಸ್ಕೊಡೋ ಅಂಥದ್ದು. ಸೊ ಕೋಪಂ ಅನರ್ಥ ಸಾಧನಂ ಅನ್ನುವಂತಹ ಮಾತಿನ ಹಾಗೆ ಕೋಪ ಕೆಡುಕನ್ನ ಉಂಟು ಮಾಡುತ್ತೆ. ಕ್ಷಣಕಾಲ ಕೋಪದ ಕೈಗೆ ಬುದ್ಧಿ ಕೊಟ್ರೆ ಅದು ನಮ್ಮನ್ನ ಮಾತ್ರ ಅಲ್ಲದೆ ಅದಕ್ಕೆ ಗುರಿಯಾದವರನ್ನ ಕೂಡ ಅಪಾಯಕ್ಕೆ ತಳ್ಳತ್ತೆ. ಒಬ್ಬ ವ್ಯಕ್ತಿಯನ್ನ ನಾಶಪಡಿಸ್ಬೇಕು ಅಂತ ಹೇಳಿದ್ರೆ ಅವನು ಕೋಪಗೊಳ್ಳುವಂತೆ ಮಾಡಬೇಕು ಅನ್ನುವಂತಹ ಮಾತಿದೆ. ಕುಂಬಾರನು ಹಲವು ದಿನಗಳು ಶ್ರಮಪಟ್ಟು ತಯಾರಿಸಿದ ಮಡಿಕೆಯನ್ನ ಒಂದು ದೊಣ್ಣೆಯಿಂದ ನಾಶ ಮಾಡಿದ ಹಾಗೆ ಕ್ಷಣಿಕ ಕೋಪವು ಅನಾಹುತವನ್ನ ಉಂಟು ಮಾಡಿಬಿಡತ್ತೆ. ಆದ್ರೆ ಅದನ್ನ ಸರಿ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ಕೋಪದಲ್ಲಿ ಕತ್ತರಿಸ್ಕೊಂಡಂತಹ ಮೂಗು ಶಾಂತವಾದ ಮೇಲೆ ಚಿಂತಿಸಿದ್ರೆ ಮತ್ತೆ ಸರಿ ಹೋಗುತ್ತಾ? ಹಾಗಾಗಿ ತಾಳ್ಮೆಯಿಂದ ಆಲೋಚಿಸಿ ಕೋಪವನ್ನ ಹಿಂದಿಕ್ಕಿ ಮುನ್ನಡೆದರೆ ಜೀವನದಲ್ಲಿ ವಿಜಯಶಾಲಿಗಳಾಗೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಈ ಒಂದು ಗಾದೆಯ ಆಶಯ ಆಗಿರುತ್ತೆ. ಇನ್ನು ಎರಡನೇದಾಗಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಹಾಗೇನೆ ಅತಿ ಆಸೆ ಗತಿಗೆಡಿಸಿತು. ಈ ಒಂದು ಗಾದೆ ಮಾತಿನ ಪ್ರಕಾರ ಆಸೆಯೇ ದುಃಖಕ್ಕೆ ಕಾರಣ ಅಂತ ಹೇಳಿ ಯಾರು ಹೇಳಿದ್ದಾರೆ? ಬುದ್ಧ ಹೇಳಿದ್ದಾರೆ. ಜೀವನದಲ್ಲಿ ಆಸೆ ಇರಬೇಕು, ಇರಬಾರ್ದು ಅಂತ ಅಲ್ಲ, ಆದ್ರೆ ಅದು ಅತಿಯಾಗದೆ ಮಿತವಾಗಿ ಇರಬೇಕು. ಅರಮನೆಯ ಸುಖಕ್ಕಿಂತ ನಮ್ಮಲ್ಲಿ ಲಭ್ಯವಿರುವಷ್ಟರಲ್ಲಿ ಬದುಕುವುದರಲ್ಲಿ ನೆಮ್ಮದಿ ಇದೆ. ಆಸೆಗಳು ಅತಿಯಾಗಿ ಆದಾಯ ಕಡಿಮೆ ಇದ್ದಾಗ ಸಾಲ ಮಾಡಬೇಕಾಗತ್ತೆ. ಆದ್ರಿಂದ ಹಾಸಿಗೆ ಇದ್ದಷ್ಟು ಮಾತ್ರ ಕಾಲು ಚಾಚಬೇಕು. ಫ್ರೀಯಾಗಿ ಸಿಗುತ್ತೆ ಅಂತ ಹೇಳಿ ಅಗತ್ಯಕ್ಕಿಂತ ಹೆಚ್ಚು ಸಂಗ್ರಹಣೆ ಮಾಡೋದಕ್ಕೆ ಪ್ರಯತ್ನ ಮಾಡಬಾರ್ದು. ಹಾಗೆ ಮಾಡಿದ್ರೆ ಏನಾಗುತ್ತೆ, ಪ್ರತಿದಿನ ಚಿನ್ನದ ಮೊಟ್ಟೆ ಇಡುವ ಕೋಳಿಯನ್ನ ಕುಯ್ದು ಹಾಕಿದ ಮೂರ್ಖನ ಕಥೆಯ ಹಾಗೆ ಅತಿಯಾದ ಆಸೆಯಿಂದಾಗಿ ಇದ್ದದನ್ನ ಕೂಡ ಕಳ್ಕೊಳ್ಬೇಕಾಗುತ್ತೆ ಅನ್ನೋದು ಈ ಒಂದು ಗಾದೆಯ ಆಶಯವಾಗಿರುತ್ತೆ. ಇನ್ನು ಮೂರನೇದಾಗಿ, ಮಾತೇ ಮುತ್ತು ಮಾತೇ ಮೃತ್ಯು, ಅಥವಾ ಮಾತು ಆಡಿದರೆ ಹೋಯಿತು ಮುತ್ತು ಒಡೆದರೆ ಹೋಯಿತು. ಈ ಎರಡೂ ಗಾದೆ ಮಾತುಗಳು ಒಂದೇ ಅರ್ಥವನ್ನ ಕೊಡೋದ್ರಿಂದ ಈ ಎರಡೂ ಗಾದೆ ಮಾತನ್ನ ಇದೇ ರೀತಿಯಾಗಿ ವಿಸ್ತರಣೆ ಮಾಡಿದ್ರೆ ಸಾಕಾಗುತ್ತೆ. ಏನಂತ ವಿಸ್ತರಿಸಬಹುದು? ಮಾನವನು ಮಾತನಾಡುವ ಮತ್ತು ಆಲೋಚನಾ ಶಕ್ತಿಯಿಂದಲೇ ಇತರ ಪ್ರಾಣಿಗಳಿಗಿಂತ ವಿಭಿನ್ನವಾಗಿದ್ದಾನೆ. ಅಂತಹ ಅಮೂಲ್ಯವಾದ ಮಾತನ್ನ ಉತ್ತಮ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಹಾಗಲ್ಲದೆ ನಾಲಿಗೆ ಹರಿದ ಕಡೆಗೆಲ್ಲ ಬಿಟ್ಟರೆ ಬಾಯಿ ಬಿಟ್ಟರೆ ಬಣ್ಣಗೇಡು ಅನ್ನೋ ಹಾಗೆ ಆಗುತ್ತೆ. ಆಡಿದ ಮಾತು ಒಡೆದ ಮುತ್ತು ಎಂದೂ ಕೂಡ ಹಿಂದಿರುಗಿ ಬರೋದಿಲ್ಲ. ನಾವು ಆಡುವ ಮಾತು ಬೇರೆಯವರ ಮನಸ್ಸನ್ನ ಹಾಳು ಮಾಡೋದಲ್ಲದೆ ಒಮ್ಮೊಮ್ಮೆ ಕುಟುಂಬ, ಊರು, ದೇಶಗಳ ನಡುವೆ ಹೋರಾಟಕ್ಕೆ ಕಾರಣ ಆಗತ್ತೆ. ಬಸವಣ್ಣನವರು ಹೇಳಿರುವ ಹಾಗೆ ನುಡಿದರೆ ಮುತ್ತಿನ ಹಾರದಂತೆ, ಮಾಣಿಕ್ಯದ ದೀಪ್ತಿಯಂತೆ, ಸ್ಫಟಿಕದ ಶಲಾಕೆಯಂತೆ ಇರಬೇಕು. ಅಂದ್ರೆ ನಮ್ಮ ಮಾತು ಬೇರೆಯವರಿಗೆ ನೋವುಂಟು ಮಾಡದ ಹಾಗೆ ಹಿತ ಮಿತ ಮೃದುವಾಗಿ ಇರಬೇಕು. ಇಲ್ಲಾಂದ್ರೆ ಅದು ಅನಾಹುತಕ್ಕೆ ಕಾರಣ ಆಗುತ್ತೆ ಅನ್ನೋದು ಈ ಒಂದು ಗಾದೆಯ ಆಶಯ ಆಗಿರುತ್ತೆ. ಇನ್ನು ನಾಲ್ಕನೇದಾಗಿ, ಕುಳಿತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು, ಹಾಗೆ ಕೈ ಕೆಸರಾದರೆ ಬಾಯಿ ಮೊಸರು, ದುಡಿಮೆಯೇ ದುಡ್ಡಿನ ತಾಯಿ. ಈ ಮೂರು ಗಾದೆ ಮಾತುಗಳು ಒಂದೇ ಅರ್ಥವನ್ನ ಒಳಗೊಂಡಿರೋದ್ರಿಂದ ನಾವು ಇದನ್ನ ಈ ರೀತಿಯಾಗಿ ವಿಸ್ತರಣೆ ಮಾಡ್ಬೋದು. 12ನೇ ಶತಮಾನದಲ್ಲಿ ಶಿವಶರಣರು ಕಾಯಕವೇ ಕೈಲಾಸ ಎಂದು ದುಡಿಮೆಯ ಮಹತ್ವವನ್ನ ಸಾರಿ ಹೇಳ್ತಾರೆ. ಕಾಯಕ ಅಂತ ಹೇಳಿದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಏನಾದರೂ ಒಂದು ದೈಹಿಕ ಶ್ರಮದ ಮೂಲಕ ಸಂಪಾದನೆ ಮಾಡಿ ಜೀವನ ನಡೆಸಬೇಕು. ಸೋಮಾರಿಯಾಗಿ ಕಾಲ ಕಳೆಯದೆ ಕಷ್ಟಪಟ್ಟು ದುಡಿದು ಬದುಕೋದ್ರಿಂದ ಹಣ ಸಂಪಾದನೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು ಅನ್ನೋ ಹಾಗೆ ಇರುವ ಆಸ್ತಿ ಕರಗಿದ ಮೇಲೆ ಕಷ್ಟಪಡಬೇಕಾಗತ್ತೆ. ಹಾಗಾಗಿ ಕಷ್ಟಪಟ್ಟರೆ ಸುಖ ಇದೆ ಅನ್ನೋದು ಈ ಗಾದೆಯ ಆಶಯ ಆಗಿರುತ್ತೆ. ದುಡಿಮೆಯೇ ದುಡ್ಡಿನ ತಾಯಿ, ಕಾಯಕವೇ ಕೈಲಾಸ, ಆಳಾಗಬಲ್ಲವನು ಆಳುವನು ಅರಸನಾಗಿ ಮುಂತಾದವು ಇದೇ ಅರ್ಥವನ್ನ ಕೊಡುವಂತಹ ಗಾದೆ ಮಾತುಗಳಾಗಿರುವಂಥದ್ದು. ಇನ್ನು ಐದನೇದು ನೋಡಿ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಸೊ ಇದನ್ನ ನೀವು ಯಾವ ರೀತಿಯಾಗಿ ವಿಸ್ತರಿಸಿ ಬರೀಬಹುದು? ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವ ಮಾತಿನ ಹಾಗೆ ಭವಿಷ್ಯದಲ್ಲಿ ಸದೃಢ ಸಮಾಜ ನಿರ್ಮಿಸುವ ವ್ಯಕ್ತಿಗಳನ್ನ ನಿರ್ಮಿಸುವುದು ತಂದೆ ತಾಯಿ, ಹಿರಿಯರು, ನೆರೆಹೊರೆ ಹಾಗೂ ಶಿಕ್ಷಕರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಚಿಕ್ಕಂದಿನಿಂದಲೇ ಮಕ್ಕಳಲ್ಲಿ ಉತ್ತಮ ಆದರ್ಶ ಗುಣಗಳನ್ನ, ಸೇವಾ ಮನೋಭಾವವನ್ನ, ದೇಶಪ್ರೇಮವನ್ನ ಬೆಳೆಸಬೇಕು. ಹಾಗೆ ಎಳೆಯ ವಯಸ್ಸಿನಿಂದಲೇ ಮಕ್ಕಳ ತಪ್ಪುಗಳನ್ನ ತಿದ್ದಿ ತೀಡಿ ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತೆ ಮಾಡದೇ ಇದ್ದಲ್ಲಿ ಆ ಮಕ್ಕಳು ಸಮಾಜಕ್ಕೆ ಕಂಟಕಪ್ರಾಯರಾಗ್ತಾರೆ. ಬೆಳೆದು ದೊಡ್ಡವರಾದ ಮೇಲೆ ಅಂಥವರನ್ನ ತಿದ್ದೋದು ಕಷ್ಟ ಆಗತ್ತೆ. ಚಿಕ್ಕವರಿದ್ದಾಗಲೇ ಕೆಲವು ಮಕ್ಕಳನ್ನ ತಿದ್ದೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಗಿಡವಾಗಿರುವಾಗ ಬಗ್ಗಿಸಲು ಸಾಧ್ಯವಾಗದೆ ದೊಡ್ಡ ಮರವಾದ ಮೇಲೆ ಬಗ್ಗಿಸಿ ನೇರ ಮಾಡಲು ಸಾಧ್ಯ ಇಲ್ವೋ ಹಾಗೆ ಅವರನ್ನ ತಿದ್ದೋದು ಕಷ್ಟ ಆಗತ್ತೆ. ಎಳವೆಯಲ್ಲಿಯೇ ಮಕ್ಕಳನ್ನ ಸರಿದಾರಿಯಲ್ಲಿ ನಡೆಯೋ ಹಾಗೆ ಮಾಡೋದಕ್ಕೆ ಪ್ರಯತ್ನಿಸೋದು ಪ್ರತಿಯೊಬ್ಬ ಪೋಷಕರ ಕರ್ತವ್ಯ ಆಗಿರುತ್ತೆ ಅನ್ನೋದು ಈ ಒಂದು ಗಾದೆಯ ಆಶಯ ಆಗಿರುತ್ತೆ. ಇನ್ನು ಮುಂದಿನ ಒಂದು ಗಾದೆ, ಮಾಡಿದ್ದುಣ್ಣೋ ಮಹಾರಾಯ. ಈ ಗಾದೆಯನ್ನ ಯಾವ ರೀತಿಯಾಗಿ ವಿಸ್ತರಿಸಬಹುದು? ವ್ಯಕ್ತಿ ತಾನು ಮಾಡಿದ ಕರ್ಮಗಳ ಫಲವನ್ನ ತಾನೇ ಅನುಭವಿಸಬೇಕು, ಬೇರೆ ಯಾರೂ ಅದರ ಫಲಗಳನ್ನ ಅನುಭವಿಸೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಈ ಒಂದು ಗಾದೆ ಮಾತು ಹೇಳುತ್ತೆ. ಒಳ್ಳೆಯ ಕರ್ಮಗಳನ್ನ ಅಥವಾ ಒಳ್ಳೆಯ ಕೆಲಸಗಳನ್ನ ಮಾಡಿದವರಿಗೆ ಒಳ್ಳೆಯ ಫಲಗಳು, ಹಾಗೆಯೇ ಕೆಟ್ಟ ಕೆಲಸಗಳನ್ನ ಕೆಟ್ಟ ಕರ್ಮಗಳನ್ನ ಮಾಡಿದವರಿಗೆ ಕೆಟ್ಟ ಫಲಗಳು ಉಂಟಾಗೋದು ಖಚಿತ ಅನ್ನೋದನ್ನ ನಾವು ಈ ಒಂದು ಗಾದೆಯ ಮಾತಿನ ಮುಖಾಂತರ ಕಾಣ್ಬೋದು. ಹಾಗಾಗಿ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಅದರಿಂದ ಆಗುವಂತಹ ಪರಿಣಾಮ ಏನು ಅನ್ನೋದನ್ನ ಯೋಚನೆ ಮಾಡಬೇಕಾಗುತ್ತೆ. ಕೃತ್ಯವನ್ನ ಮಾಡಿದ ಮೇಲೆ ಅಥವಾ ಯಾವುದೇ ಒಂದು ಕೆಲಸವನ್ನ ಮಾಡಿದ ಮೇಲೆ ಪಶ್ಚಾತ್ತಾಪ ಪಟ್ಟರೆ ಏನು ಕೂಡ ಪ್ರಯೋಜನ ಇಲ್ಲ. ತಾನು ಮಾಡಿದ ಕರ್ಮಗಳ ಫಲವನ್ನ ತಾನು ಅನುಭವಿಸಿಯೇ ತೀರಬೇಕು. ಬೇಳೆಯ ಕಾಳನ್ನ ಬಿತ್ತಿದರೆ ಬೆಳೆ ಬೆಳೆಯುವುದಲ್ಲದೆ ಕಳೆ ಬೀಜ ಬಿತ್ತಿದರೆ ಬೆಳೆ ಬೆಳೆಯುವುದೇ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಸ್ವಾರ್ಥವನ್ನ ಮರೆತು ಸಮಾಜಮುಖಿಯಾಗಿ ಎಲ್ರಿಗೂ ಕೂಡ ಉಪಯೋಗವಾಗುವಂತಹ ಕೆಲಸಗಳನ್ನ ಮಾಡಬೇಕು. ಅದನ್ನ ಬಿಟ್ಟು ತನ್ನ ಸ್ವಾರ್ಥಕ್ಕೋಸ್ಕರ ಕೆಟ್ಟ ಮಾರ್ಗವನ್ನ ಅನುಸರಣೆ ಮಾಡಿದ್ರೆ ಅದರ ಪರಿಣಾಮವೂ ಕೂಡ ಏನಾಗಿರುತ್ತೆ, ಕೆಟ್ಟದೇ ಆಗಿರುತ್ತೆ. ಹಾಗಾಗಿ ಇದರಿಂದ ಯಾರು ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಈ ಒಂದು ಗಾದೆ ಮಾತು ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಡುತ್ತೆ. ಇನ್ನು ಏಳನೇ ಒಂದು ಗಾದೆ ಮಾತು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಉಪ್ಪಿಲ್ಲ ಅಂತ ಹೇಳಿದ್ರೆ ಯಾವುದೇ ಊಟ ಕೂಡ ರುಚಿಯಾಗೋದಿಲ್ಲ. ಉಪ್ಪು ಎಲ್ಲಾ ಪಾಕ ವೈವಿಧ್ಯಗಳಿಗೂ ಪ್ರಧಾನ ಅಂಶ ಆಗಿರುತ್ತೆ. ಅದೇ ರೀತಿ ತಾಯಿ ಕೂಡ ಉಪ್ಪಿಲ್ಲದಿದ್ರೆ ಊಟ ಹೇಗೆ ರುಚಿಯಾಗಿರೋದಿಲ್ವೋ ಅದೇ ರೀತಿ ತಾಯಿಯನ್ನ ಬಿಟ್ಟರೆ ಅವಳು ನೀಡುವಂತಹ ಪ್ರೀತಿ ವಾತ್ಸಲ್ಯವನ್ನ ಯಾರೂ ಕೂಡ ಕೊಡೋದಕ್ಕೆ ಸಾಧ್ಯ ಇಲ್ಲ. ತಾಯಿ ನಮ್ಮನ್ನ ತಿದ್ದಿ ತೀಡಿ ನಮ್ಮ ದುಃಖವನ್ನ ತನ್ನ ದುಃಖ ಅಂತ ಹೇಳಿ ಭಾವಿಸ್ಕೊಂಡು ನಮ್ಮ ಸುಖದಲ್ಲಿ ತನ್ನ ಸುಖವನ್ನ ಕಾಣ್ತಾಳೆ. ಹಾಗೆ ಮನೆಯಲ್ಲಿ ತಂದೆ, ಅಣ್ಣ, ಅಕ್ಕ, ತಂಗಿ, ಮಾವ, ಅತ್ತೆ ಹೀಗೆ ನಾನಾ ರೀತಿಯ ಬಂಧುಗಳು ಇದ್ರೂ ಕೂಡ ತಾಯಿಯಷ್ಟು ಮಿಗಿಲಾದ ಬಂಧುಗಳು ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜನಪದರು ಹೇಳ್ತಾರೆ, ಯಾರೇ ಆದಾರು ಹೆತ್ತ ತಾಯಿಯಂತೆ ಆದಾರು, ಸಾವಿರ ಸೌದೆ ಒಲೆಯಲ್ಲಿ ಉರಿದರೂ ದೀವಿಗೆಯಂತೆ ಬೆಳಕುಂಟೆ ಅಂತ ಹೇಳಿ ತಾಯಿಯ ಮಹಿಮೆಯನ್ನ ಬಹಳ ಸೊಗಸಾಗಿ ಹಾಡಿ ಹೊಗಳಿರೋ ಅಂಥದ್ದು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನುವಂತಹ ಮಾತು ಅಕ್ಷರಶಃ ಸತ್ಯ. ಹಾಗೆಯೇ ಹೆತ್ತ ತಾಯಿ ಕಣ್ಣಿಗೆ ಕಾಣುವಂತಹ ದೇವರು, ಅಮೂಲ್ಯ ಆಸ್ತಿ ಅವಳು. ಆ ಆಸ್ತಿಯನ್ನ ಜೋಪಾನವಾಗಿ ಕಾಪಾಡ್ಕೋಬೇಕಾಗಿರೋದು ನಮ್ಗೆಲ್ಲರ ಕೂಡ ಕರ್ತವ್ಯ ಆಗಿರುವಂಥದ್ದು. ಎಂತಹ ಕಷ್ಟ ಬಂದರೂ ಕೂಡ ಇತರ ಬಂಧುಗಳು ನಮ್ಮಿಂದ ದೂರ ಆದರೂ ನಮ್ಮನ್ನ ಅವಳು ಕೈ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತಾಯಿಗಿಂತ ಬಂಧುವಿಲ್ಲ ಅನ್ನುವಂತಹ ಮಾತು ಅಕ್ಷರಶಃ ಅರ್ಥವತ್ತಾಗಿರುವಂತಹ ಗಾದೆ ಮಾತಾಗಿರುತ್ತೆ. ಇನ್ನು ಮುಂದಿನ ಒಂದು ಗಾದೆ ಮಾತು, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಸತ್ಯ ಅಂತಕ್ಕಂಥದ್ದು ಸದಾ ಜೀವಂತವಾಗಿರುವಂತಹ ಒಂದು ವಿಚಾರ ಅಥವಾ ಅಂಶ. ಸುಳ್ಳು ಅನ್ನೋದು ಕ್ಷಣಿಕ, ಹಾಗೆ ಅದು ಸುಖವನ್ನ ಕೊಡಲಾಗದೇ ಇರುವಂಥದ್ದು ಅನ್ನೋದು ಈ ಒಂದು ಗಾದೆಯ ಮಾತಿನ ಅರ್ಥ ಆಗಿರುತ್ತೆ. ನಮ್ಮ ರಾಷ್ಟ್ರೀಯ ಲಾಂಛನದಲ್ಲಿ ಸತ್ಯಮೇವ ಜಯತೆ ಅನ್ನುವಂತಹ ಒಂದು ಬರಹವನ್ನು ನಾವು ನೋಡೋದಕ್ಕೆ ಕಾಣಿಸುತ್ತೆ. ಸತ್ಯ ಹಾಗೆ ಸತ್ಯವಂತರಿಗೆ ಯಾವತ್ತಿದ್ರೂ ಕೂಡ ಜಯ ಇದ್ದೇ ಇರುತ್ತೆ ಅನ್ನೋದು ಎಲ್ಲಾ ಧರ್ಮಗಳಿಂದ ತಿಳಿದು ಬಂದಿರುವಂತಹ ಒಂದು ವಿಚಾರ. ಪುರಾಣ ಪುರುಷನಾದಂತಹ ಸತ್ಯ ಹರಿಶ್ಚಂದ್ರನು ತನ್ನ ಇಡೀ ಜೀವನವನ್ನ ಸತ್ಯಕ್ಕೋಸ್ಕರ ಹೋರಾಡಿ ಶಾಶ್ವತವಾದ ಕೀರ್ತಿಯನ್ನ ಪಡ್ಕೊಳ್ತಾನೆ. ಹಾಗೇನೆ ಗಾಂಧೀಜಿ, ಸ್ವಾಮಿ ವಿವೇಕಾನಂದ ಮೊದಲಾದ ಮಹಾತ್ಮರು ಸತ್ಯ ಮಾರ್ಗದಲ್ಲಿ ಜೀವನವನ್ನ ನಡೆಸಿದ್ರು, ಜಗತ್ತಿಗೆ ಮಾದರಿಯಾಗಿದ್ರು. ಸತ್ಯಂ ಶಿವಂ ಸುಂದರಂ ಅನ್ನುವಂತಹ ಮಾತು ಸತ್ಯದ ಮಹತ್ವವನ್ನ ತಿಳಿಸ್ಕೊಡುತ್ತೆ. ಸತ್ಯಂ ವದ ಧರ್ಮಂ ಚರ ಅಂದ್ರೆ ಸತ್ಯವನ್ನು ಹೇಳು, ಧರ್ಮವನ್ನು ಆಚರಿಸು ಅನ್ನುವಂತಹ ಮಾತಂತೂ ವ್ಯಕ್ತಿಯ ವ್ಯಕ್ತಿತ್ವವನ್ನ ರೂಪಿಸುವಂತಹ ವೇದವಾಕ್ಯ ಆಗಿರುತ್ತೆ. ಆದ್ರೆ ಸುಳ್ಳಿನ ಒಡನಾಟ ಕೆಸರೊಳಗೆ ಮುಳ್ಳು ತುಳಿದಂತೆ. ಸುಳ್ಳು ಹೇಳೋದು, ಅದನ್ನ ಮತ್ತೆ ಸಮರ್ಥಿಸ್ಕೊಳ್ಳೋದಕ್ಕೆ ಮತ್ತೊಂದು ಸುಳ್ಳು, ಹೀಗೆ ಸುಳ್ಳಿನ ಸರಮಾಲೆಯನ್ನ ಸೃಷ್ಟಿ ಮಾಡಬೇಕಾಗತ್ತೆ. ಆ ಒಂದು ಸುಳ್ಳು ಬಯಲಾದಾಗ ಮನುಷ್ಯ ತನ್ನ ಗೌರವವನ್ನ, ನಂಬಿಕೆಯನ್ನ, ವಿಶ್ವಾಸವನ್ನ ಕಳೆದುಕೊಳ್ಬೇಕಾಗತ್ತೆ. ಜೊತೆಗೆ ಮಾನಸಿಕವಾಗಿ ನೆಮ್ಮದಿಯನ್ನ ಹಾಳು ಮಾಡ್ಕೊಳ್ಬೇಕಾಗತ್ತೆ. ಸುಳ್ಳು ಒಂದ್ ರೀತಿ ಬಲೆ ಇದ್ದ ಹಾಗೆ, ಅದರಲ್ಲಿ ನಾವು ಒಂದ್ಸಲ ಸಿಕ್ಕಾಕೊಂಡ್ರೆ ಹೊರಗಡೆ ಬರೋದಕ್ಕೆ ಬಹಳ ಕಷ್ಟ ಆಗುತ್ತೆ.
ಹಾಗಾಗಿ ಸುಳ್ಳಿನ ದಾಸರಾಗಿ ಜೀವನವನ್ನ ಹಾಳು ಮಾಡ್ಕೊಳ್ಳೋ ಬದಲು ಸತ್ಯವೆಂಬ ಬೆಳಕಿನ ಹಾದಿಯಲ್ಲಿ ನಡೆದು ಜೀವನ ಸಾರ್ಥಕಗೊಳಿಸ್ಕೊಳ್ಬೇಕು. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅನ್ನುವಂತಹ ಮಾತನ್ನ ಎಂದಿಗೂ ಕೂಡ ನಾವು ಮರೆಯಬಾರ್ದು ಅನ್ನೋದು ಈ ಒಂದು ಗಾದೆ ಮಾತಿನ ಆಶಯ ಆಗಿರುತ್ತೆ. ಇನ್ನು ಒಂಬತ್ತನೇದಾಗಿ, ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ. ಸೊ ಈ ಗಾದೆ ಮಾತಿನ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ಉಪಕಾರ ಮಾಡಿದವರಿಗೆ ಹಾಗೆ ಆಶ್ರಯ ನೀಡಿ ನಮ್ಮನ್ನ ಸಲಹಿದವರಿಗೆ ಯಾವತ್ತೂ ಕೂಡ ಮೋಸ ಮಾಡಬಾರ್ದು ಅನ್ನೋದು ಈ ಒಂದು ಗಾದೆ ಮಾತಿನ ಅರ್ಥ ಆಗಿರುತ್ತೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾನವ ಸಂಘಜೀವಿ. ಅವನು ಒಬ್ಬಂಟಿಯಾಗಿ ಜೀವಿಸೋದು ಅಷ್ಟು ಸುಲಭದ ಮಾತಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಪ್ರಗತಿಯ ಮಾರ್ಗದಲ್ಲಿ ಯಾವುದೇ ರೂಪದಲ್ಲಿ ಒಂದ್ಸಲನಾದ್ರೂ ಬೇರೆಯವರ ಸಹಾಯವನ್ನ ಪಡ್ಕೊಳ್ಳೇಬೇಕಾಗುತ್ತೆ. ಹಾಗೆಯೇ ದಾಸವರೇಣ್ಯರು, ಕವಿ ಪುಂಗವರು ಪರಹಿತಾರ್ಥದಿಂದ ಮಾತ್ರ ಮಾನವನ ಜೀವನ ಸಾರ್ಥಕತೆ ಹೊಂದಲು ಸಾಧ್ಯ ಅಂತ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಹಲವಾರು ಜನ ನಿಸ್ವಾರ್ಥದಿಂದ ಪರೋಪಕಾರವನ್ನ ಮಾಡ್ತಾರೆ. ಇಂಥವರಿಂದ ಉಪಕಾರವನ್ನ ಪಡೆದವರು ಉಪಕಾರ ಮಾಡಿದವರನ್ನ ಸ್ಮರಿಸೋದು ಧರ್ಮ. ಕೆಲವ್ರು ಏನ್ ಮಾಡ್ತಾರೆ, ಉಪಕಾರ ಮಾಡಿಸ್ಕೊಂಡು ನಂತರ ಉಪಕಾರ ಮಾಡಿದವರನ್ನ ಸ್ಮರಿಸದೆ ಅವರಿಂದ ನಮಗೇನು ಅಂತ ಹೇಳಿ ತಾತ್ಸಾರ ಹಾಗೆ ಅಹಂಕಾರದಿಂದ ಮಾತನಾಡೋದು ಉಂಟು. ಅಲ್ಲದೆ ಉಪಕಾರ ಮಾಡಿದವರಿಗೆ ಮೋಸ ಮಾಡುವವರನ್ನ ಸಮಾಜದಲ್ಲಿ ಕಾಣ್ಬೋದು. ಅಂಥವರನ್ನ ಕೃತಜ್ಞರು ಅಂತ ಹೇಳಿ ಕರಿತೀವಿ. ಉಪ್ಪಿನ ಋಣ ಮುಪ್ಪಿನ ತನಕ ಅನ್ನುವಂತಹ ಗಾದೆ ಮಾತಿನ ಹಾಗೆ ಉಪ್ಪುಂಡ ಮನೆಗೆ ಮೋಸ ಮಾಡಬಾರ್ದು. ಮೇಲೇರೋದಕ್ಕೆ ಸಹಾಯ ಮಾಡಿದ ಏಣಿಯನ್ನ ಮೇಲೇರಿದ ನಂತರ ಒದೆಯುವುದು ಸರಿಯೇ? ಮೇಲೇರಿದವರು ಒಂದ್ಸಲನಾದ್ರೂ ಕೆಳಗಡೆ ಇಳಿಲೇಬೇಕಲ್ಲ. ಸೊ ಅದೇ ರೀತಿಯಾಗಿ ಉಪಕಾರ ಮಾಡಿದವರಿಗೆ ಪ್ರತ್ಯುತ್ತರ ಮಾಡದೇ ಇದ್ರೂ ಕೂಡ ಪರವಾಗಿಲ್ಲ, ಆದರೆ ಅವರ ಸಹಾಯವನ್ನ ಸ್ಮರಿಸೋದು ಮಾನವೀಯ ಧರ್ಮ ಆಗಿರುತ್ತೆ. ಅವರಿಗೆ ಅಪಕಾರ ಮಾಡೋದು ಮಹಾಪಾಪ ಕಾರ್ಯವೆಂದರೆ ತಪ್ಪಾಗಲಾರದು. ಈ ಸಂದರ್ಭದಲ್ಲಿ ಮಹಾಭಾರತದ ಮಹಾನುಭಾವ ಕರ್ಣನು ದುರ್ಯೋಧನನ ಮೇಲೆ ಇಟ್ಟಿದ್ದಂತಹ ಸ್ವಾಮಿ ಭಕ್ತಿ ಉಪಕಾರ ಸ್ಮರಣೆಯನ್ನ ಸ್ಮರಿಸಬಹುದು. ಇನ್ನು 10ನೇ ಒಂದು ಗಾದೆ ಮಾತು, ಅರೆಮನೆಗಿಂತ ನೆರೆಮನೆ ಲೇಸು. ಇಲ್ಲಿ ಅತಿಯಾಸೆ ಪಡದೆ ಇದ್ದುದ್ರಲ್ಲಿ ಸಂತೋಷ ಪಡಬೇಕು, ಅಂತಸ್ತು ಐಶ್ವರ್ಯಗಳಿಗೆ ಮರಳಾಗಿ ಅವಮಾನಕ್ಕೆ ಈಡಾಗಬಾರ್ದು ಅನ್ನೋದು ಈ ಒಂದು ಗಾದೆ ಮಾತಿನ ಆಶಯ ಆಗಿರುತ್ತೆ. ಇಲ್ಲಿ ಅರಮನೆ ಅಂತ ಹೇಳಿರೋದು ಹಣ, ಅಂತಸ್ತು, ಅಧಿಕಾರ ಅಂತ ಹೇಳಿ ಮೆರೆದಾಡುವಂತಹ ಶ್ರೀಮಂತ ಜನರ ಮನೆಯನ್ನ. ಸೊ ಇಂತಹ ಶ್ರೀಮಂತರ ಮನೆಯವರಿಗೆ ಬಡವರ ಕಷ್ಟ ಅರ್ಥ ಆಗೋದಿಲ್ಲ. ಬಡವರನ್ನ ಇವರು ತಮ್ಮ ನೆರೆಮನೆಯವರಾಗಿ ಕೂಡ ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಬಡವರಿಗೆ ಕಷ್ಟ, ಚಿಂತೆ, ನೋವುಗಳ ಅನುಭವ ಇರೋದ್ರಿಂದ ಕಷ್ಟದಲ್ಲಿ ಇರುವ ನೆರೆಮನೆಯವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ಸರ್ವಜ್ಞ ಕವಿ ಏನ್ ಹೇಳಿದ್ದಾರೆ, ಹಂಗಿನ ಅರಮನೆಗಿಂತ ವಿಂಗಡದ ಗುಡಿ ಲೇಸು ಅಂತ ಹೇಳಿರೋದು. ಶ್ರೀಮಂತರು ಹಂಗಿಸಿ ಬಡವರನ್ನ ತಮ್ಮ ದಾಸ್ಯದಲ್ಲಿ ಇರಿಸ್ಕೊಳ್ತಾರೆ, ಅವರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾರೆ. ಆದ್ರೆ ನೆರೆಮನೆ ಏನ್ ಮಾಡುತ್ತೆ, ಸ್ನೇಹ ಸೌಹಾರ್ದದ ಸಂಕೇತ ಆಗಿರುತ್ತೆ. ಸಿರಿವಂತರಲ್ಲಿ ನೋಟ, ಬಡವರಲ್ಲಿ ಊಟ ಎನ್ನುವ ಮಾತು ಇದೇ ಅರ್ಥವನ್ನ ಕೊಡುತ್ತೆ. ಇನ್ನು ಒಂದು 11ನೇ ಒಂದು ಗಾದೆ ಮಾತು ನೋಡಿ ಇಲ್ಲಿ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಸೊ ಇದು ಒಂದು ಗಾದೆ ಮಾತು ಏನನ್ನ ಹೇಳೋದಕ್ಕೆ ಹೊರಟಿದೆ ಅಂತ ಹೇಳಿದ್ರೆ, ನಾವು ಮಾಡ್ತಕ್ಕಂತಹ ಹಾಸ್ಯ ಏನಿದೆ ಬೇರೊಬ್ಬರಿಗೆ ನೋವನ್ನ ಉಂಟು ಮಾಡಬಾರದು ಅನ್ನೋದನ್ನ ನಮಗೆ ಬಹಳ ಚೆನ್ನಾಗಿ ತಿಳಿಸ್ಕೊಡುವಂತಹ ಒಂದು ಗಾದೆ ಮಾತು. ಅಲ್ಲದೆ ಬಲಶಾಲಿಗಳು ಹಾಗೆ ಶ್ರೀಮಂತರ ಹುಡುಗಾಟ ದುರ್ಬಲರಿಗೆ ಹಾಗೆ ಕೆಳವರ್ಗದವರಿಗೆ ಮತ್ತೆ ಬಡವರಿಗೆ ಸಂಕಟವನ್ನ ಉಂಟು ಮಾಡುತ್ತೆ ಅನ್ನುವಂತಹ ಅರ್ಥವನ್ನ ಈ ಗಾದೆಯಲ್ಲಿ ನಾವು ಕಾಣ್ಬೋದಾಗಿರುತ್ತೆ. ಇಲ್ಲಿ ಬೆಕ್ಕು ಹಾಗೆ ಇಲಿ ಅನ್ನುವಂತಹ ಪ್ರಾಣಿಗಳ ಹೆಸರನ್ನ ಬಳಸಿದ್ರು ಕೂಡ ಇವುಗಳ ಹಾಗೆ ವರ್ತಿಸುವ ಮನುಷ್ಯರಿಗೆ ಇದು ಅನ್ವಯ ಆಗತ್ತೆ. ಬೆಕ್ಕು ಇಲಿಯನ್ನ ಬೇಟೆಯಾಡಿದ ತಕ್ಷಣ ತಿನ್ನೋದಿಲ್ಲ, ಅದಕ್ಕೆ ಹಿಂಸೆ ಕೊಟ್ಟು ಚೆಲ್ಲಾಟ ಆಡೋದಕ್ಕೆ ಶುರು ಮಾಡುತ್ತೆ. ಅದೇ ರೀತಿಯಲ್ಲಿ ಕೆಲವು ಮನುಷ್ಯರಿಗೆ ಇದೇ ಬುದ್ಧಿ ಇರುತ್ತೆ. ಕೆಲವರು ಬೇರೆಯವರ ಮನಸ್ಸಿಗೆ ನೋವುಂಟು ಮಾಡುವ ಹಾಗೆ ಮಾಡಿ ಅದನ್ನ ನೋಡುವ ಇತರರಿಗೆ ನಗೆ ತರಿಸಲು ಪ್ರಯತ್ನ ಮಾಡ್ತಾರೆ. ಹಾಸ್ಯಕ್ಕೆ ಒಳಗಾದವರ ಮನಸ್ಸಿಗೆ ಆಗ್ತಕ್ಕಂತಹ ಕಿರಿಕಿರಿ ಅವರಿಗೆ ಅರ್ಥನೇ ಆಗೋದಿಲ್ಲ. ಕೆಲವೊಂದ್ಸಲ ನಗೆ ಹೋಗಿ ಹೊಗೆಯಾಗೋದು ಕೂಡ ಉಂಟು. ಅದೇ ರೀತಿ ಮತ್ತೆ ಕೆಲವರು ಇತರರ ಕಷ್ಟಗಳನ್ನ ನೋಡಿ ಸಂತೋಷ ಪಡ್ತಾರೆ. ತಮಗೆ ಆಗದೇ ಇರೋರಿಗೆ ಏನಾದ್ರೂ ಆಪತ್ತು ಸಂಭವಿಸಿದ್ರೆ ಅದನ್ನ ಕಂಡು ಹಾಲು ಕುಡಿದಷ್ಟು ಸಂತೋಷ ಪಡ್ತಾರೆ. ಹೀಗೆ ಅನೇಕರು ಇತರರಿಗೆ ಕಷ್ಟ ಕೊಟ್ಟು ಚೆಲ್ಲಾಟ ಆಡ್ತಾ ಇರ್ತಾರೆ. ನಮ್ಮಲ್ಲಿ ಹಾಸ್ಯ ಪ್ರಜ್ಞೆ ಇರಬೇಕು, ಆದ್ರೆ ಅದು ಸದಭಿರುಚಿಯ ನವಿರಾದ ಹಾಸ್ಯ ಆಗಿರ್ಬೇಕು. ತನ್ನಂತೆ ಪರರೆಂದು ಬಗೆದರೆ ಕೈಲಾಸ ಭಿನ್ನಾಣವಕ್ಕು ಅಂತ ಹೇಳಿ ಸರ್ವಜ್ಞ ಹೇಳಿರುವ ಮಾತಿನ ಹಾಗೆ ಇತರರ ನೋವುಗಳನ್ನ ಅರ್ಥ ಮಾಡ್ಕೊಂಡಾಗ ಜೀವನ ಸಾರ್ಥಕ ಆಗತ್ತೆ ಅನ್ನೋದು ಈ ಒಂದು ಗಾದೆಯ ಆಶಯ ಆಗಿರುತ್ತೆ. ಮುಂದಿನ ಒಂದು ಗಾದೆ, 12ನೇ ಒಂದು ಗಾದೆ ನೋಡಿ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಸೊ ಇದೊಂದು ಜನಪ್ರಿಯ ಗಾದೆ ಮಾತಾಗಿರುತ್ತೆ. ನಮಗೆ ಜನ್ಮ ನೀಡಿದ ತಾಯಿ ಹಾಗೆ ನಮ್ಮ ಜನ್ಮಭೂಮಿ ಶ್ರೇಷ್ಠ ಅನ್ನೋದನ್ನ ಈ ಗಾದೆ ಮಾತು ಬಹಳ ಸೊಗಸಾಗಿ ತಿಳಿಸ್ಕೊಡೋ ಅಂಥದ್ದು. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ಇದು ವಾಲ್ಮೀಕಿ ರಾಮಾಯಣದಲ್ಲಿ ಬರುವಂತಹ ಒಂದು ಮಾತಾಗಿರುತ್ತೆ. ಇದರ ಅರ್ಥವೇ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಅನ್ನೋದು. ಇದರಲ್ಲಿ ತಾಯಿ ಮತ್ತು ನಾಡಿನ ಮಹತ್ವ ಅಡಗಿರುವಂಥದ್ದು. ನಮ್ಮನ್ನ ಹೆತ್ತು ಹೊತ್ತು ಸಾಕಿ ಸಲುಹಿದ ತಾಯಿಯ ಮಡಿಲು ಸ್ವರ್ಗಕ್ಕಿಂತಲೂ ಮಿಗಿಲಾದ ಸುಖವನ್ನ ನೀಡುತ್ತೆ ಅನ್ನೋದು ಅನುಭವಿಗಳ ಹೇಳಿಕೆ ಆಗಿರುತ್ತೆ. ಮಕ್ಕಳ ಪಾಲನೆಗೋಸ್ಕರ ತಾಯಿ ತನ್ನ ಸುಖವನ್ನೆಲ್ಲ ಮರೆತು ಆಹಾರ ನಿದ್ರೆಗಳನ್ನ ತೊರೆದು ಮಗುವಿನ ಲಾಲನೆ ಪೋಷಣೆಗಳಲ್ಲಿಯೇ ಸುಖವನ್ನ ಕಾಣ್ತಾಳೆ. ಯಾರೇ ಆದಾರೂ ಹೆತ್ತ ತಾಯಿಯಂತೆ ಆದರೆ ಸಾವಿರ ಸೌದೆ ಒಲೆಯಲ್ಲಿ ಉರಿದರೂ ದೀವಿಗೆಯಂತೆ ಬೆಳಕುಂಟೆ ಎಂದು ಜನಪದರು ತಾಯಿಯ ಮಹತ್ವವನ್ನ ಬಹಳ ಸೊಗಸಾಗಿ ಹೇಳಿದ್ದಾರೆ. ಹಾಗೇನೆ ಹೊತ್ತ ನಾಡು ನಮ್ಮನ್ನ ಜೀವನ ಪೂರ್ತಿ ತನ್ನ ಮಡಿಲಲ್ಲಿ ಇಟ್ಕೊಂಡು ಪೋಷಣೆ ಮಾಡುತ್ತೆ. ನಮ್ಮ ಜೀವನಕ್ಕೆ ಅಗತ್ಯವಾದಂತಹ ಅನ್ನ, ನೀರು, ಬಟ್ಟೆ, ವಸತಿ ಹಾಗೂ ಇನ್ನಿತರ ಎಲ್ಲ ಅವಶ್ಯಕತೆಗಳನ್ನ ಪೂರೈಸುವಂತಹ ಜನ್ಮಭೂಮಿಯನ್ನ ತಾಯಿಗೆ ಹೋಲಿಸಿರೋದು ಬಹಳನೇ ಶ್ರೇಷ್ಠವಾಗಿರುವಂಥದ್ದು. ತಾಯಿಯ ಹಾಗೆಯೇ ನಾವು ಹುಟ್ಟಿದ ನಾಡು ಕೂಡ ಆ ನೆಲದಲ್ಲಿ ಆಡ್ತೀವಿ, ಅಗಿತೀವಿ, ಬೆಳೆಯನ್ನ ಬೆಳಿತೀವಿ, ಬೆಳೆದುದನ್ನ ತಿಂದು ಬದುಕ್ತೀವಿ. ತಾಯಿಯ ಹಾಗೆ ನಮ್ಮ ನಾಡು ನಮ್ಮನ್ನ ಪೋಷಣೆ ಮಾಡುತ್ತೆ. ಹಾಗಾಗಿ ಜನ್ಮಭೂಮಿಯನ್ನ ಮರೆತರೂ ಕೂಡ ತಾಯಿಯನ್ನೇ ಮರೆತಂತೆ ಸರಿ. ಹಾಗಾಗಿ ಹೆತ್ತ ತಾಯಿ ಹೊತ್ತ ನಾಡಿನ ಋಣವನ್ನ ಮರೆಯದೆ ಅವರ ಹಿರಿಮೆಯನ್ನ ಎತ್ತಿ ಹಿಡಿಬೇಕಾಗಿರೋದು ಪ್ರತಿಯೊಬ್ಬನ ಆದ್ಯ ಕರ್ತವ್ಯ ಆಗಿದೆ ಅನ್ನೋದನ್ನ ಈ ಗಾದೆ ಮಾತು ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸ್ಕೊಡುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ 12 ಪ್ರಮುಖ ಗಾದೆ ಮಾತುಗಳನ್ನ ತಿಳ್ಕೊಂಡಿದ್ದೀರಾ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.